ರಾಮದೇವರು ಜನಕರಾಜನ ಪಟ್ಟಣಕ್ಕೆ ಬರ್ತಾರೆ, ವಿದೇಹರಾಜನ ಪಟ್ಟಣಕ್ಕೆ ಬರ್ತಾರೆ. ರಾಮದೇವರು ಬರಲಿಕ್ಕೆ ಒಂದು ಕಾರಣ ಇದೆ. ಏನು ಅಂತಂದರೆ, ಒಂದು ವಿಶ್ವಾಮಿತ್ರರು ಕರ್ಕೊಂಡು ಬಂದರು, ಇದಾಯಿತು ಒಂದು. ಯಾಕೆಂದರೆ ವಿಶ್ವಾಮಿತ್ರರ ಬೆನ್ನ ಹಿಂದೆ ಬಂದವ, ಹಾಗಾಗಿ ರಾಮದೇವರು ಬಂದರು. ರಾಮದೇವರಿಗೆ ಇಷ್ಟವಾದ ವಸ್ತು ಅಲ್ಲಿದೆ, ಅದಕ್ಕಿಂತ ಜಾಸ್ತಿಯಾಗಿ ರಾಮರನ್ನು ರಾಮದೇವರನ್ನು ತುಂಬ ಇಷ್ಟಪಡುವ ವಸ್ತು ಅಲ್ಲಿದೆ ಅಂತ. ರಾಮದೇವರನ್ನು ಅಷ್ಟು ಇಷ್ಟಪಡುವವರು ಯಾರೂ ಇಲ್ಲ. ಯಾವುದು ಅಂದರೆ ಅದೇ ಸೀತಾದೇವಿ. ಹಾಗಾಗಿ ರಾಮದೇವರು ಅಲ್ಲಿಗೆ ಪಾದ ಬೆಳೆಸಿದರು ಅಂತ. ಸೀತಾದೇವಿ ಜನಕರಾಜನ ಮಗಳು. ಜನಕರಾಜನ ಮಗಳು ಅಷ್ಟೇ ಹೊರತು ಮಿಸಸ್ ಜಗ ಜನಕರಾಜನ ಮಗಳಲ್ಲ, ಜನಕರಾಜಂದೇ ಮಗಳವಳು. ಜನಕ ಅವ ಅಂತಹ ರಾಜ, ಅವನ ಮಗಳಾಗಿ ಸೀತಾದೇವಿ ಕಾಣಿಸ್ತಾಳೆ. ಹಿಂದಿನ ಕಾಲದಲ್ಲಿ, ನಾವಿವತ್ತು ಬಿಟ್ಟಿದ್ದೇವೆ, ಹಿಂದಿನ ಕಾಲದಲ್ಲಿ ನಮಗೆ ಏನಾದರೂ ಒಂದು ಬೇಕು ಅಂತಾದರೆ ಭಗವಂತನನ್ನು ಆರಾಧನೆ ಮಾಡ್ತಿದ್ರು. ದೇವರ ಆರಾಧನೆ ಮಾಡುವ ಪ್ರಕಾರಗಳು ಬೇರೆ ಬೇರೆ. ಒಂದು ಪ್ರಕಾರ ಯಜ್ಞ ಅಂತ, ಇದು ಪ್ರಮುಖವಾದದ್ದು. ನೀವು ಎಲ್ಲಿಯಾದರೂ ನೀವು ನೋಡಿ, ಅಲ್ಲಿ ಒಳ್ಳೆಯ ವಸ್ತು ಬರುತ್ತೆ ಅಂತಂದರೆ ಯಜ್ಞ ಅಲ್ಲಿ ತನ್ನ ಪಾತ್ರವನ್ನು ಚೆನ್ನಾಗಿ ನಿರ್ವಹಣೆ ಮಾಡಿರ್ತದೆ. ರಾಮದೇವರ ಕಥೆ ನಾವು ಕೇಳಿದ್ದೇವೆ. ಭಗವಂತ ಯಜ್ಞದ ಮಾಧ್ಯಮದಲ್ಲಿ ಕಾಣಿಸಿಕೊಂಡ. ಅದೇ ರೀತಿ ದ್ರೌಪದಿ ದೇವಿಯರು ಮೇಲಕ್ಕೆ ಬಂದರು. ಎಲ್ಲಿ ಅಂದರೆ ವೇದಿ ಮಧ್ಯ ಸಮುತ್ಥಿತ ಅಂತ ಹೇಳ್ತಾರೆ. ಅಂದರೆ ಪರಶುಕ್ಲತ್ರಯದಲ್ಲಿ ಪ್ರವಿಷ್ಟರಾದ ಭಾರತೀ ದೇವಿಯರು ಅಂದರೆ ದ್ರೌಪದಿ ದೇವಿ ಮೇಲಕ್ಕೆ ಬಂದದ್ದು ಅಗ್ನಿಯ ಮಾಧ್ಯಮದಲ್ಲಿ ಯಜ್ಞದ ಮೂಲಕ ಪ್ರಪಂಚಕ್ಕೆ ದರ್ಶನ ಕೊಟ್ಟದ್ದು. ಅದೇ ರೀತಿ ಪರಶುಕ್ಲತ್ರಯದಲ್ಲಿ ಶ್ರೇಷ್ಠಳಾದ ಲಕ್ಷ್ಮೀದೇವಿ, ಅವಳ ಅವತಾರ ಅನಿಸಿರ್ತಕ್ಕಂತಹ ಸೀತಾದೇವಿಯರು ನಮಗೆ ಸಿಕ್ಕಿದ್ದು ಯಜ್ಞದ ಮಾಧ್ಯಮದಲ್ಲಿ. ಆಶ್ಚರ್ಯ ಅಂದರೆ ಇಷ್ಟು, ರಾಮದೇವರು ಸಿಕ್ಕಿದ್ದು ಯಜ್ಞ ಪೂರ್ಣಾವತಿಯೆಲ್ಲ ಆದ ಮೇಲೆ, ದ್ರೌಪದಿ ದೇವಿಯರು ಬಂದದ್ದು ಪೂರ್ಣಾವತಿ ಆದ ಮೇಲೆ. ಆದರೆ ಸೀತಾದೇವಿ ಪೂರ್ಣಾವತಿ ಆಗಲಿಕ್ಕೂ ಪುರುಸೋತಿಲ್ಲ, ಯಜ್ಞ ಮಾಡಲಿಕ್ಕೂ ಪುರುಸೋತಿಲ್ಲ. ಯಜ್ಞಕ್ಕಿಂತ ಪ್ರಾರಂಭದಲ್ಲಿ ಯಜ್ಞ ಸಂಕಲ್ಪ ಮಾಡುವಾಗಲೇ ಸೀತಾದೇವಿ ಮೇಲಕ್ಕೆ ಬಂದರು ಅಂತ. ಜನಕರಾಜ ಯಜ್ಞ ಮಾಡಬೇಕು ಅಂತ ಸಂಕಲ್ಪ ಮಾಡಿ ನೇಗಿಲಿನ ಮೂಲಕ ಉಳ್ಳಿಕ್ಕೆ ಅಂತ ಪ್ರಾರಂಭ ಮಾಡಿದ. ಅಂದರೆ ಯಜ್ಞ ಮಾಡುವ ಜಾಗದಲ್ಲಿ ಯಾವುದೇ ಕಶ್ಮಲ ಕೆಟ್ಟ ಪದಾರ್ಥಗಳು ಇರಬಾರದು. ಅದಕ್ಕೆ ಭೂಮಿಯನ್ನು ಉತ್ತು ಅದರಿಂದ ಕೆಟ್ಟ ಪದಾರ್ಥಗಳನ್ನು ತೆಗೀತಾರೆ. ಜಲಾಂತ ಶೋಧನೆಯನ್ನು ಮಾಡಿ ಅಲ್ಲಿ ಸಸ್ಯಗಳನ್ನು ಬೆಳೆಸಿ ಅದನ್ನೆಲ್ಲ ಜ್ಞಾನಿಗಳಿಗೆ ಉಣಬಡಿಸಿ ವಿಪ್ರೋಚ್ಛಿಷ್ಟವನ್ನು ಮಾಡಿ ಕೊನೆಗೆ ಅಲ್ಲಿ ವೇದಿಕೆಯನ್ನು ನಿರ್ಮಾಣ ಮಾಡಿ ಯಜ್ಞ ಮಾಡುವ ಸತ್ಸಂಪ್ರದಾಯ ಅವತ್ತಿನ ಕಾಲದ್ದು. ಜನಕರಾಜ ಭೂಮಿ ಶೋಧನೆ ಮಾಡುವಾಗ ಅವನಿಗೆ ಸಿಕ್ಕಿರತಕ್ಕಂಥದ್ದು ಸೀತಾದೇವಿ. ಅಂದರೆ ಯಜ್ಞವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡುವಾಗಲೇ ನಮಗೆ ಭೂಮಿಯಲ್ಲಿ ಸೀತಾದೇವಿ ಸಿಕ್ಕಿದ್ದಾಳೆ ಅಂತ. ಜನಕರಾಜ ಸಂಕಲ್ಪ ಮಾಡಿದ್ದ, ತನಗೊಂದು ಮಗು ಬೇಕು ಅಂತ ಆಸೆ ಪಟ್ಟಿದ್ದ. ಆ ದೃಷ್ಟಿಯಿಂದ ಯಜ್ಞ ಮಾಡಲಿಕ್ಕೆ ಅಂತ ಹೊರಟ.
ಅದು ದೇವರಿಗೆ ಕೊಡಬೇಕಾದ ಸಂಪತ್ತು, ಹೆಣ್ಣು ಬೇಕು ಅಂತ ಸಂಕಲ್ಪ ಮಾಡಿದ್ದ. ಹಾಗಾಗಿ ಭೂಮಿಯನ್ನು ಉಳುವಾಗಲೇ ಭೂಮಿಯ ಕ ಅಡಿಭಾಗದಿಂದ ಸೀತಾದೇವಿ ದರ್ಶನ ಕೊಟ್ಟಳು, ಮೇಲಕ್ಕೆ ಬಂದಳು. ಅಗ್ನಿ ಮಧ್ಯದಲ್ಲಿ ದ್ರೌಪದಿ ದೇವಿಯರು ಬಂದರೆ ಭೂಮಿಯಿಂದ ಮೇಲಕ್ಕೆ ಬಂದವಳು ಅಯೋನಿಜೆಯಾಗಿರ್ತಕ್ಕಂತಹ ಸೀತಾದೇವಿ ಅನ್ನೋದು ರಾಮಾಯಣ ತೋರಿಸಿಕೊಟ್ಟ ಒಂದು ವೈಶಿಷ್ಟ್ಯ. ಭೂಮಿಯ ಗರ್ಭದಲ್ಲಿ ಎಲ್ಲ ಸಂಪತ್ತುಗಳಿವೆ. ರಾಮಾಯಣದ ಸಂಪತ್ತು ಭೂಮಿಯ ಗರ್ಭದಿಂದ ಮೇಲಕ್ಕೆ ಬಂದದ್ದು ಸೀತಾದೇವಿಯ ಮೂಲಕ ಅಂತ. ನೋಡಿ, ಒಳ್ಳೆಯ ಸಂಕಲ್ಪ ಮಾಡಿ, ನಮಗೆ ಬೇಕಾದ್ದು ನಮಗೆ ಸಿಗ್ತದೆ. ನಾವು ವಸ್ತು ಬೇಕು ಅಂತ ಬಯಸುವುದು ತಪ್ಪು ಅಂತ ಏನು ಹೇಳಲಿಲ್ಲ. ಕಾಮ ತಪ್ಪು. ಯಾವ ಕಾಮ ತಪ್ಪು ಅಂದರೆ ಸ್ವಾರ್ಥ ಕೇಂದ್ರಿತವಾದ ಕಾಮ ತಪ್ಪದು, ಅದು ರಜೋಗುಣದ ಪ್ರಭಾವ. ಆದರೆ ಭಗವತ್ ಕೇಂದ್ರಿತವಾದ ಕಾಮ ಅದು ಗುಣ, ಸದ್ಗುಣ. ಅದು ಅದು ಕೃಷ್ಣದೇವರು ಹೇಳ್ತಾರೆ ನೋಡಿ, ಕಾಮೋಸ್ಮಿ ಭರತರ್ಷಭ ಅಂತ. ಭಗವಂತ ಅವನು ಕಾಮದಲ್ಲಿ ತುಂಬಿಕೊಂಡಿದ್ದಾನೆ, ಅದು ಒಳ್ಳೆಯ ಕಾಮ, ಅದರಲ್ಲಿ ಭಗವಂತನ ಸನ್ನಿಧಾನ ಇರ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಲ್ಲಿ ಭೀಮಸೇನ ದೇವರು ಎತ್ತಿ ಹಿಡಿದದ್ದು ಕಾಮವನ್ನು. ಯಾವ ಕಾಮ ಅಂದರೆ ಭಗವತ್ ಕೇಂದ್ರಿತವಾದ ಕಾಮವನ್ನು ಎತ್ತಿ ಹಿಡಿದಿದ್ದಾರೆ. ಹಾಗಾಗಿ ಜನಕರಾಜನ ಕಾಮ ದೊಡ್ಡ ಕಾಮ. ನಾವು ಕಾಮಿಸಿದರೆ ಚಿಕ್ಕದು ಚಿಕ್ಕದು ಕಾಮಿಸಬಾರ್ದು, ದೊಡ್ಡದನ್ನು ಕಾಮಿಸಬೇಕು. ನಮ್ಮ ಆಸೆ ದೊಡ್ಡ ಆಸೆ ಆಗಬೇಕು. ಏನು ಆಸೆ? ಪ್ರಪಂಚದಲ್ಲಿ ದೊಡ್ಡ ಸಂಪತ್ತು ಬೇಕು ಅಂತ ನಾವು ಬಯಸಬೇಕಂತೆ. ಬಯಸಬಾರ್ದು ಅಂತ ಹೇಳಲಿಲ್ಲ, ಬಯಸಬೇಕಂತೆ. ನನಗೆ ಬಂದಷ್ಟು ಸಂಪತ್ತು ಇನ್ನು ಯಾರಿಗೂ ಬರಬಾರದು, ಹಾಗೆ ಬಯಸಬೇಕು. ಜನಕರಾಜ ಬಯಸಿದ ದೊಡ್ಡ ಸಂಪತ್ತು ಅಂತ. ಯಾಕೆ ಬಯಸಿದ? ಏನು ಸಂಪತ್ತು ಬಂತು ಅದನ್ನು ಇಡೀ ಗಂಟಲ್ಲಿ ದೇವರಿಗೆ ಕೊಡ್ತೇನೆ ಅಂತ ಸಂಕಲ್ಪ ಮಾಡಿದ. ನಮ್ಮದು ಹಾಗಲ್ಲ. ಎಲ್ಲಿವರೆಗೆ ನಮ್ಮದು ಸಂಕಲ್ಪ? ದುಡ್ಡು ಬಂದರೆ ದೇವರಿಗೆ ಕೊಡ್ತೇನೆ ಅಷ್ಟೇ, ಭಾರಿ ಆಲೋಚನೆಯಲ್ಲಿ ಮಾತಾಡ್ತೇವೆ. ಅದು ಎಷ್ಟು ಅಂತ ದೇವರಿಗೆ ಕೊಡ್ತೇವೆ ಅಂತಂದರೆ ನನಗೆ ಬೇಕಾದಷ್ಟು ತೆಗೆದು ಉಳಿದದ್ದು ದೇವರಿಗೆ ಅಂತ. ಜನಕರಾಜ ಹಾಗಲ್ಲ, ತನಗೆ ಏನು ಸಂಪತ್ತು ಬಂತು ಅದೆಲ್ಲ ದೇವರಿಗೆ ಸಮರ್ಪಣೆ ಮಾಡ್ತೇನೆ ಅಂತ ತೀರ್ಮಾನ ಮಾಡಿದ. ನೋಡಿ, ಉದ್ದೇಶ ಒಳ್ಳೆಯ ಉದ್ದೇಶ ಇತ್ತು. ದೇವರು ಏನು ಮಾಡಿದ ಗೊತ್ತಾ? ನನಗೆ ಕೊಡ್ತೀಯ ಸಂಪತ್ತು, ಹಾಗಾದರೆ ಇದಕ್ಕಿಂತ ದೊಡ್ಡ ಸಂಪತ್ತಿಲ್ಲ, ಅಷ್ಟು ದೊಡ್ಡ ಸಂಪತ್ತು ಕೊಡ್ತೇನೆ. ಪ್ರಪಂಚದಲ್ಲಿ ನೀವು ತೂಕ ಮಾಡಿ, ಯಾವ ಬ್ಯಾಂಕಿಗೆ ಹೋಗಿ ನೋಡಿ, ಎಲ್ಲ ಬ್ಯಾಂಕಿನಲ್ಲಿ ಇಟ್ಟರೂ ಈ ಬ್ಯಾಂಕಿಗೆ ಸಮಾನವಾದ ದುಡ್ಡಿರತಕ್ಕಂತಹ ವಸ್ತು ಮತ್ತೊಂದಿಲ್ಲ. ಅದು ಯಾವುದು ಅಂದರೆ ಸಾಕ್ಷಾತ್ ಲಕ್ಷ್ಮೀದೇವಿ ಅವಳನ್ನೇ ಭಗವಂತ ಜನಕರಾಜನಿಗೆ ಕೊಟ್ಟ ಅಂತಂದರೆ ನಮ್ಮ ಸಂಕಲ್ಪ ದೊಡ್ಡದಾದರೆ ದೇವರು ಕೊಡಲಿಕ್ಕೆ ಹಿಂಜರಿತಾನೆ. ನಾವು ಲೋಭಿಗಳಾದರೆ ದೇವರು ಕೊಡಲಿಕ್ಕೂ ಲೋಭಿ ಆಗ್ತಾನೆ. ಅದರಿಂದ ಭಗವಂತನ ಬಗ್ಗೆ ನಾವು ಒಳ್ಳೆಯ ಚಿಂತನೆ ಮಾಡಿದರೆ ಭಗವಂತ ನಮಗೆ ಏನು ಬೇಕೋ ಅದನ್ನು ಕೊಡ್ತಾನೆ ಅಂತ. ದೇವರನ್ನು ಹೇಗೆ ಉಪಾಸನೆ ಮಾಡಬೇಕು ನಾವು? ಶ್ರೀದಾಹ, ಶ್ರೀಶಾಹ, ಶ್ರೀನಿವಾಸಾಹ, ಶ್ರೀಧರಾಹ, ಶ್ರೀಕರಾಹ, ಶ್ರೀಮಾನ್, ಹೀಗೆಲ್ಲ ಭಗವಂತನನ್ನು ಉಪಾಸನೆ ಮಾಡಬೇಕಂತೆ.
ದೇವರನ್ನು ಶ್ರೀಮಾನ್ ಅಂತ ಉಪಾಸನೆ ಮಾಡಿದರೆ, ದೇವರನ್ನು ಶ್ರೀನಿವಾಸ ಅಂತ ನಾವು ಉಪಾಸನೆ ಮಾಡಿದರೆ ದೇವರು ನಮಗೆ ಶ್ರೀ ಕೊಟ್ಟು ಬಿಡ್ತಾನೆ ಅಂತ. ಅದು ಉಪಾಯ ನೋಡಿ. ದೇವರನ್ನು ಶ್ರೀಮಾನ್ ಅಂತ ಉಪಾಸನೆ ಮಾಡಿ, ದೇವರು ಏನು ಮಾಡ್ತಾನೆ? ಓ, ನನ್ನನ್ನು ಶ್ರೀಮಾನ್ ಅಂತ ಉಪಾಸನೆ ಮಾಡಿದ್ದಾನೆ, ಹಾಗಾಗಿ ಶ್ರೀಯನ್ನು ನಮಗೆ ಕೊಡ್ತಾನೆ. ಯಾಕೆ ಕೊಡ್ತಾನೆ ಅಂತಂದರೆ ನಮಗೆ ಇಟ್ಟುಕೊಳ್ಳಿಕ್ಕಲ್ಲ, ಮತ್ತೆ ಅವನಿಗೇ ಕೊಡಬೇಕು, ಶ್ರೀನಿವಾಸನಿಗೆ ನಾವು ಕೊಡಬೇಕು. ಆಗ ಭಗವಂತ ನಮಗೆ ಕೊಡ್ತಾನೆ. ಅದಕ್ಕೆ ಉದಾಹರಣೆ ಜನಕರಾಜ, ವಿದೇಹ ದೇಶದ ರಾಜ, ನಿಪಿಲ ನಿಮಿದೆ ಮಿಥಿಲ ನೇಪಾಳದ ರಾಜ ಜನಕ. ಅವನು ಯಜ್ಞದ ಆರಂಭದಲ್ಲಿ ದೊಡ್ಡ ಸಂಪತ್ತು, ಭಾಗ್ಯದ ಲಕ್ಷ್ಮಿ, ನಾವು ಬಾರಮ್ಮ ಅಂತ ಪ್ರಾರ್ಥನೆ ಮಾಡುವ ಆ ಸಂಪತ್ತು ಭೂಮಿಯಿಂದ ಮೇಲಕ್ಕೆ ಬಂತು. ಜನಕರಾಜನಿಗೆ ಅದು ಸಿಕ್ಕಿತು. ಎಷ್ಟು ಖುಷಿಪಟ್ಟ ಅಂತ. ರಾಮಾಯಣ ಹೇಳ್ತದೆ, ಸಂಪತ್ತು ಬರುವುದು ಮುಖ್ಯ ಅಲ್ಲ ಅಂತ, ಸಂಪತ್ತು ಉಳಿಯುವುದು ಮುಖ್ಯ ಅಂತ. ಸಂಪತ್ತು ಎಷ್ಟೋ ಸಂಪಾದನೆ ಮಾಡ್ತೇವೆ. ಒಂದ್ಸಲ ಮನೆಯಲ್ಲಿ ಕೂತು ಆಲೋಚನೆ ಮಾಡಿ, ನೀವು ಸಂಪಾದನೆ ಮಾಡಿದ ಸಂಪತ್ತು ಎಷ್ಟಿರಬಹುದು ಅಂತ. ಆದರೆ ಸಂಪತ್ತೆಲ್ಲ ನೀವು ಆಲೋಚನೆ ಮಾಡಿದ್ದೀರಿ, ಆದರೆ ಸಂಪತ್ತು ಏನು ಉಳಿದಿಲ್ಲ. ಉಳಿದ ಉಳಿಯುವ ಸಂಪತ್ತು ಎಷ್ಟು ಅಂತ ನೀವು ಲೆಕ್ಕಾಚಾರ ಮಾಡಿ, ಅದು ಉಳಿದದ್ದು ಯಾವುದೂ ಇಲ್ಲ, ಎಲ್ಲ ಖರ್ಚಾದ್ದೇ ಇರುವುದು. ಆದರೆ ಉಳಿಯುವ ಸಂಪತ್ತು ಎಷ್ಟು, ಇದು ನಾವು ಲೆಕ್ಕ ಮಾಡಿದರೆ ಅದು ದೊಡ್ಡ ಸಂಪತ್ತು, ಅದು ಉಳಿಯುವುದು. ಅದರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾದ್ದು. ಸಂಪ ಸಂಪತ್ತು ಬರುವುದು ಸಂಪತ್ತಲ್ಲ, ಸಂಪತ್ತು ಉಳಿಯುವುದು ಸಂಪತ್ತು. ಯೋಗಕ್ಕಿಂತ ಕ್ಷೇಮ ಎಂಬುದು ಮುಖ್ಯ. ಯೋಗ ಇದೆ ನಮಗೆ, ಆದರೆ ಕ್ಷೇಮ ಇರುವುದಿಲ್ಲ. ಅಂದರೆ ಅಪೂರ್ವವಾದ ವಸ್ತುವನ್ನು ಪಡೆಯುವ ಯೋಗ ಇದೆ, ಆದರೆ ಅದನ್ನು ಉಳಿಸಿಕೊಳ್ಳುವ ಕ್ಷೇ ಕ್ಷೇಮ ನಮಗಿಲ್ಲ. ರಾಮಾಯಣ ಹೇಳೋದು ಇದು, ಯೋಗ ಮುಖ್ಯ ಅಲ್ಲ, ಕ್ಷೇಮ ಮುಖ್ಯವಾದ್ದು ಅಂತ. ತಿನ್ನುವುದಕ್ಕೆ ಕಡಿಮೆ ಏನೂ ಇಲ್ಲ, ಎಲ್ಲ ತಿಂತೇವೆ, ಜೀರ್ಣ ಒಂದು ಆಗೋದಿಲ್ಲ, ಏನು ಉಪಯೋಗ? ತಿನ್ನಬೇಕು, ಜೀರ್ಣ ಆಗಬೇಕು, ಯೋಗ ಬೇಕು, ಕ್ಷೇಮನೂ ಬೇಕು. ಜನಕ ಇದರ ಬಗ್ಗೆ ಆಲೋಚನೆ ಮಾಡಿದ. ಯೋಗ ಬಂತು. ಎಷ್ಟು ದೊಡ್ಡ ಯೋಗ ಅಂತಂದರೆ ಇಡೀ ಪ್ರಪಂಚದ ಸಂಪತ್ತಿನ ಒಡತಿಯಾದ ಲಕ್ಷ್ಮೀದೇವಿ ಸಿಕ್ಕಿದ್ಲು. ಇದಕ್ಕಿಂತ ದೊಡ್ಡ ಸಂಪತ್ತು ಇನ್ನೇನು ನಿರೀಕ್ಷೆ ಮಾಡಲಿಕ್ಕೇನೇ ಇಲ್ಲ. ಅಷ್ಟು ದೊಡ್ಡ ಸಂಪತ್ತು ನಿಮಿರಾಜನಿಗೆ ಸಿಕ್ಕಿತು. ಅವನ ಆಲೋಚನೆ ಮಾಡಿದ, ಈ ಸಂಪತ್ತನ್ನು ನಾನು ಉಳಿಸಿಕೊಳ್ಳಬೇಕು ಅಂತ. ಇದರ ಕ್ಷೇಮದ ಬಗ್ಗೆ ಆಲೋಚನೆ ಮಾಡಿದ. ಸಾಮಾನ್ಯವಾಗಿ ಬೆಳ್ಳಿ, ಬಂಗಾರ, ವಜ್ರ ಆಭರಣ ಮಾಡಿಸಿದರೆ ನೀವು ಇನ್ಸೂರೆನ್ಸ್ ಮಾಡ್ತೀರಿ. ಯಾಕೆಂತಂದರೆ ಅದು ಎಲ್ಲಿಯಾದರೂ ಹೋದರೆ ಅಂತ ಬ್ಯಾಂಕಿನಲ್ಲಿ ಸುರಕ್ಷಿತವಾಗಿ ಲಾಕರಲ್ಲಿ ಇಡ್ತೀರಿ, ಇನ್ಸೂರೆನ್ಸ್ ಅಂತ ಮಾಡ್ತೀರಿ. ಇದನ್ನು ಮೊಟ್ಟ ಮೊದಲು ಇನ್ಸೂರೆನ್ಸ್ ಮಾಡಬೇಕು ಅಂತ ಕಲಿಸಿಕೊಟ್ಟವನೇ ಜನಕರಾಜ. ಯಾಕೆಂತಂದರೆ ಜನಕರಾಜ ಆಲೋಚನೆ ಮಾಡಿದ, ದೊಡ್ಡ ಸಂಪತ್ತು ಬಂತು, ಒಂದು ಹೆಣ್ಣು ದೊಡ್ಡ ಸಂಪತ್ತು. ಯಾಕೆಂತಂದರೆ ಅದರಲ್ಲಿ ದೋಷನೇ ಇಲ್ಲ. ಸಾಮಾನ್ಯವಾಗಿ ಸಂಪತ್ತು ಅಂದರೆ ಅದರೊಟ್ಟಿಗೆ ಏನಾದರೂ ಒಂದು ಕಪ್ಪು ಚುಕ್ಕೆ ಇರ್ತದೆ. ಆದರೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೇ ಇದ್ದ, ದೋಷ ಲೇಷನೂ ಇಲ್ಲದೇ ಇದ್ದ ಒಂದು ಸಂಪತ್ತು ಮೂರ್ತಿಮತಿಯಾಗಿ ಸೀತಾದೇವಿಯ ಸ್ವರೂಪದಿಂದ ಬಂತು. ನಮ್ಮ ಆಚಾರ್ಯರು ಬಹಳ ಚೆನ್ನಾಗಿ ಹೇಳ್ತಾಳೆ, ಸೀತಾ ಅಂತ ಹೆಸರು ಅಂತ. ಯಾಕೆ ಸೀತಾ ಅಂತ ಹೆಸರು? ಇದನ್ನು ಯಾರೂ ಹೇಳಲಿಲ್ಲ, ನಮ್ಮ ಆಚಾರ್ಯರೊಬ್ಬರೇ ಹೇಳಿದ್ದು. ಅವ್ರು ಏನು ಹೇಳ್ತಾರೆ ಅಂದರೆ, ಸೀತಾ ಮೊದಲನೆಯ ಅಕ್ಷರ ಕೊನೆಯ ಅಕ್ಷರ ಸೇರಿಸಿ ಸೀತಾ ಅಂತ ನಾಮಕರಣ ಮಾಡಿದ್ದು ಅಂತ.
ಸೀರತಃ ಜಾತ ಸೀತಾ, ಸೀರಜಾತ ಸೀತಾ. ಸೀರ ಅಂದರೆ ನೇಗಿಲು, ನೇಗಿಲಿನಿಂದ ಭೂಮಿಯನ್ನು ಉಳುವಾಗ ಜಾತ ಕಾಣಿಸಿಕೊಂಡವಳು, ಸೀರಜಾತ ನೇಗಿಲಿನಿಂದ ಮೇಲಕ್ಕೆ ಬಂದವಳು ಅವಳು ಸೀತೆ. ಅಂದರೆ ಮೊದಲನೆಯ ಅಕ್ಷರ ಕೊನೆಯ ಅಕ್ಷರ ಎರಡನ್ನು ಜೋಡಿಸಿ ಸೀತಾ ಅನ್ನುವ ಹೆಸರು ಜನಕರಾಜ ಇಟ್ಟಿದ್ದ. ಇವತ್ತೇನು ಇಂಗ್ಲೀಷ್ನ ಹೆಸರುಗಳಿರ್ತವೆ ನೋಡಿ, ಎನ್ ಆರ್ ಆಚಾರ್ಯ ಮೊದಲನೇ ಅಕ್ಷರವನ್ನು ಮಾತ್ರ, ಇದಲ್ಲ ಮೊದಲಿಂದ ಇತ್ತು, ರಾಮಾಯಣ ಕಾಲದಿಂದ ಇದೆ. ಮೊದಲನೇ ಅಕ್ಷರ ಕೊನೆಯ ಅಕ್ಷರ ಸೇರಿಸಿ ಒಂದು ಹೆಸರನ್ನು ಮಾಡಿ ಇಡುವಂತಹದ್ದಿದೆ. ಅಂದರೆ ಅದರ ಹಿನ್ನೆಲೆಯಲ್ಲಿ ಸೀತಾ ಅನ್ನುವ ಹೆಸರಿನ ಹಿನ್ನೆಲೆಯಲ್ಲಿ ಆ ಸೀತಾದೇವಿ ಮೇಲಕ್ಕೆ ಬಂದದ್ದನ್ನು ದಾಖಲೆ ಮಾಡಿದ್ದಾನೆ. ಸೀತಾ ಅಂದರೆ ನಾವು ಹೆಸರು ಹೇಳುವಾಗಲೇ ಸೀತಾದೇವಿ ಅಯೋನಿಜೆ, ಅವಳು ದೇಹದಲ್ಲಿ ಗರ್ಭದಲ್ಲಿ ವಾಸ ಮಾಡಿ ತನ್ನ ಹೆಂಡತಿಯ ಮೂಲಕ ಜನಕರಾಜ ಪಡೆದದ್ದಲ್ಲ, ಭೂಮಿಯಿಂದ ಭೂಮಿಯ ಪತಿಯಾಗಿ ಅವನು ನೇರ ಪಡೆದಿದ್ದಾನೆ ಅನ್ನುವ ಚಿಂತನೆ ಬರಲಿ ಅನ್ನುವ ದೃಷ್ಟಿಯಲ್ಲಿ ಸೀತಾ ಅನ್ನುವ ಹೆಸರು ಇಟ್ಟಿದ್ದಾನೆ. ಯಜ್ಞ ಮಾಡಿದರೆ ವ್ಯರ್ಥ ಅಲ್ಲ ಅನ್ನುವ ಚಿಂತನೆ ಕೊಡಬೇಕಾಗಿತ್ತು. ಸಂಕಲ್ಪ ಮಾಡುವಾಗಲೇ ಲಕ್ಷ್ಮಿ ಬಂದಿದ್ದಾಳೆ ಅನ್ನುವ ಚಿಂತನೆ ಕೊಡಬೇಕಾಗಿತ್ತು. ಅದಕ್ಕೆ ಸೀತಾ ಅನ್ನುವ ಹೆಸರನ್ನು ಜನಕರಾಜ ಇಟ್ಟಿದ್ದ. ಇದರ ರಕ್ಷಣೆ ಮಾಡಬೇಕು. ಅದಕ್ಕೆ ಜನಕರಾಜ ಮಾಡಿದ ಕೆಲಸ ಏನು ಅಂತಂದರೆ, ರುದ್ರದೇವರ ತಪಸ್ಸು ಮಾಡಿದ. ತಪಸ್ಸು ಮಾಡಿ ಒಲಿಸಿಕೊಂಡ. ತಪಸ್ಸು ಮಾಡ್ತಾರೆ, ಒಲಿಸಿಕೊಳ್ಳುವುದು ಮುಖ್ಯ. ರುದ್ರದೇವರು ಒಲಿಯಬೇಕು. ಒಲಿದ್ರು. ರುದ್ರದೇವರ ಹತ್ರ ಹೇಳ್ದ, ನನಗೊಂದು ಹುಡುಗಿ ಹುಟ್ಟಿದ್ದಾಳೆ, ಹುಡುಗಿ ಸಿಕ್ಕಿದ್ದಾಳೆ, ರಕ್ಷಣೆ ಮಾಡಬೇಕು. ರುದ್ರದೇವರು ಕೇಳಿದರು, ಏನು ರಕ್ಷಣೆ ಅಂತ. ಅಂದರೆ ಇದನ್ನು ಯೋಗ್ಯವಾದ ಜಾಗದಲ್ಲಿ ನಾನು ಕೊಡಬೇಕು, ನಾನು ಏನು ಮಾಡಲಿ ಅಂತ. ಅದಕ್ಕೆ ರುದ್ರದೇವರು ಒಂದು ಬಿಲ್ಲು ಒಂದು ಕೊಟ್ಟರು ಅವರಿಗೆ. ಅವರು ಹೇಳಿದರು, ಈ ಬಿಲ್ಲನ್ನು ಎತ್ತಿ ಅದಕ್ಕೆ ಶಿಂಜಿನಿಯನ್ನು ಯಾರು ಜೋಡಿಸ್ತಾನೆ ಅವನಿಗೆ ನಿನ್ನ ಹುಡುಗಿಯನ್ನು ಕೊಡು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ಜಾತಕ ನೋಡುವ ಪ್ರಶ್ನೆನೇ ಇಲ್ಲ. ಯಾಕಂದರೆ ಇಂಥ ಜಾತಕ ಎಲ್ಲಿಯೂ ಇಲ್ಲ, ಒಂದೇ ಪ್ರಪಂಚದ ಒಂದೇ ಒಂದು ಜಾತಕ, ಚಾಯ್ಸ್ ನೋ ಇಲ್ಲವೇ ಇಲ್ಲ ಅದಕ್ಕೆ. ಹಾಗಾಗಿ ಈ ಧನುಸ್ಸಿಗೆ ಯಾರು ಹಗ್ಗ ಜೋಡಿಸ್ತಾನೆ ಅವನು ನಿನ್ನ ಮಗಳ ಮಾಲಿಕೆಯನ್ನು ಹಾಕ್ಕೊಳ್ಳಿಕ್ಕೆ ಬೇಕಾದ ಕಂಠ ಉಳ್ಳವನ ಆಗ್ತಾನೆ ಅಂತ ಹೇಳಿದರು. ತುಂಬ ಖುಷಿಯಾಯಿತು. ಹಾಂ, ಆ ಧನುಸ್ಸು ಬಂತು, ಅದು ಪೆಟ್ಟಿಗೆಯಲ್ಲಿ ಇಡ್ತಾನೆ. ಅದನ್ನು ತರುವುದಂದರೆ ಸುಲಭ ಸಾಧ್ಯ ಅಲ್ಲ, ಅದನ್ನು ಜನಕನಿಗೆ ಎತ್ತಲಿಕ್ಕಾಗುವುದಿಲ್ಲ. ಯಾಕೆಂದರೆ ಸೀತೆಯನ್ನು ಕೈ ಹಿಡಿಯುವ ಮಾತ್ರ ಎತ್ತಬಹುದು, ಒಂದು ಕಡೆಯಿಂದ ಒಂದು ಕಡೆ ಕೊಂಡೊಯ್ಯಬೇಕು. ಅದಕ್ಕೆ ಎಲ್ಲ ಚಕ್ರ ಮಾಡಿ ಒಂದು ಪೆಟ್ಟಿಗೆ ಮಾಡಿ ಎಳ್ಕೊಂಡು ಹೋಗುವ ಕ್ರಮ ಇತ್ತಂತೆ. ಅದು ರಾಮಾಯಣದಲ್ಲಿ ಹೇಳ್ತಾರೆ, ಆಚಾರ್ಯರು ಅದನ್ನು ಹೇಳ್ತಾರೆ. ಐದು ಸಾವಿರ ಮಂದಿ ಅದನ್ನು ಎಳ್ಕೊಂಡು ಬರಬಹುದು. ಒಂದು ಬ್ರಹ್ಮೋತ್ಸವ ಇದ್ದ ಹಾಗೇನೆ ಅದು. ಒಂದು ಎಳಿಬೇಕಾದ್ರೆ ಐದು ಸಾವಿರ ಜನ ಬರಬೇಕು. ಅದು ಬಂದು ಎಳ್ಕೊಂಡು ಬರ್ತಾರೆ. ಏನಿದು ನೋಡಬೇಕು ಅಂದರೆ ಆ ಪೆಟ್ಟಿಗೆ ತರಬೇಕಾದ್ರೆ. ಇದು ಜನಕರಾಜ ತಾನು ತನ್ನ ಮಗಳನ್ನು ಎಲ್ಲಿ ಮುಟ್ಟಿಸಬೇಕು ಅನ್ನೋದಕ್ಕೆ ಮೊದಲೇ ಕ್ಷೇಮವನ್ನು ಕಲ್ಪನೆ ಮಾಡಿಕೊಂಡಿದ್ದ ಅವನು. ಹಾಗಾಗಿ ಘೋಷಣೆ ಮಾಡಿದ, ಯಾರು ಈ ಧನುಸ್ಸನ್ನು ಪೂರಣೆ ಮಾಡ್ತಾರೆ ಅವರ ಮನಸ್ಸನ್ನು ನನ್ನ ಮಗಳು ಪೂರಣೆ ಮಾಡ್ತಾಳೆ ಅಂತ ಎಲ್ಲ ಕಡೆ ಘೋಷಣೆ ಮಾಡಿದ. ಎಷ್ಟು ಸುಲಭ ನೋಡಿ, ಜಾತಕ ತಾಳ ಮೇಳ ಸರಿಯಾಗುತ್ತೋ ಇಲ್ವೋ, ಹುಡುಗಿಯ ಜಾತಕ ಸರಿಯಾಗಿ ಜಾತಕ ತಿದ್ದುಪಡಿ ಮಾಡೋದು, ಇಂಥ ಸಮಸ್ಯೆಗಳು ಯಾವುದೂ ಇಲ್ಲ ಅಲ್ಲಿ. ಅಂದರೆ ಇದು ಒಂದೇ ಜಾತಕ, ಅದರಲ್ಲಿ ಈ ಧನುಸ್ಸಿಗೆ ಹಗ್ಗ ಜೋಡಿಸಿದರೆ ಒಂದೇ ಒಂದು ಮಾನದಂಡ, ಅಂದರೆ ಜಾತಕ ಎಲ್ಲ ಅದರಲ್ಲೇ ಬರೆದು ಬಿಟ್ಟಿದೆ ಅದರಲ್ಲಿ. ಸರಿ, ಒಂದಾಯಿತು. ಇಷ್ಟಕ್ಕೆ ಸಮಸ್ಯೆ ಬಗೆಹರಿಯಲಿಲ್ಲ. ಯಾಕೆಂತಂದರೆ ಇಷ್ಟು ಇವನು ತೀರ್ಮಾನ ಮಾಡಿರ್ಬೋದು ಜನಕರಾಜ, ಆದರೆ ಒಬ್ಬ ದುಷ್ಟ ಇರ್ತಾನೆ, ಅವನು ಬಲಾತ್ಕಾರ ಮಾಡಿದರೆ ಅದಕ್ಕೊಂದು ವ್ಯವಸ್ಥೆ ಬೇಕು. ಈ ಒಂದು ಪ್ರತಿಜ್ಞೆ ಇರ್ಬೋದು, ನಾನು ಕೈ ಎತ್ತಿ ಕೊಡೋದು ಯಾರಿಗೆ ಅಂತಂದರೆ ಈ ಧನುಸ್ಸು ಎತ್ತಿದವನಿಗೆ ಅಂತ. ಒಬ್ಬ ಹೇಳಿದ ಧನುಸ್ಸು ಎತ್ತಲಿಕ್ಕೆ ಆಗೋದಿಲ್ಲ, ನಾನು ಹುಡುಗಿಯನ್ನು ಎತ್ತಿಕೊಂಡು ಹೋಗ್ತೇನೆ ಅಂತ ಹೇಳಿದರೆ, ಆ ಕಾಲದಲ್ಲಿಯೂ ಈ ಭಯ ಇತ್ತು, ಇವತ್ತೇನು ಅವತ್ತೂ ಇತ್ತು ಭಯ. ಅದಕ್ಕೆ ಮೊದಲೇ ಜಾಗೃತೆ ಮಾಡಿದ್ದವನು. ಏನು ಜಾಗೃತೆ ಮಾಡಿದ್ದ ಅಂತಂದರೆ, ಬ್ರಹ್ಮದೇವರ ಹತ್ರ ತಪಸ್ಸು ಮಾಡಿ ವರವನ್ನು ಪಡೆದಿದ್ದ ಅವನು. ಅದರಲ್ಲಿ ಬ್ರಹ್ಮದೇವರು ವರ ಕೊಟ್ಟಿದ್ದರು, ನಿನ್ನ ಮಗಳನ್ನು ಯಾರೂ ಬಲಾತ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ತಪಸ್ಸಿನಿಂದ ಅವನು ರುದ್ರದೇವರನ್ನು ಬ್ರಹ್ಮದೇವರನ್ನು ಒಲಿಸಿಕೊಂಡು ಅದರ ರಕ್ಷಣೆಯನ್ನು ಮಾಡಿದ್ದ. ಹಾಗಾಗಿ ಅವನಿಗೆ ಬಲಾತ್ಕಾರಕ್ಕೆ ಅವಕಾಶ ಇರಲಿಲ್ಲ. ಈ ರಾಮಾಯಣದ ಕತೆ ಸಾರ್ವಕಾಲಿಕ, ಇದು ನಾವು ನೆನಪಿಟ್ಟುಕೊಳ್ಬೇಕಾದ್ದು. ಅಂದರೆ ಒಂದು ಮನೆಯಲ್ಲಿ ಹುಡುಗಿ ಬರ್ತಾಳೆ, ಅದೇನು ಆಶ್ಚರ್ಯ ಏನೂ ಅಲ್ಲ. ಸೀತೆಯಂತಹ ಕನ್ಯೆಯರು ನಮ್ಮಲ್ಲಿ ಇಲ್ಲ ಅಂತಲ್ಲ. ಆದರೆ ಇಂತಹ ದರ್ಶನ ಅಂದರೆ ಬಲಾತ್ಕಾರ ನಡೆಯಬಾರದು. ಅದಕ್ಕೆ ಜನಕರಾಜನ ಕಾಳಜಿ ಎಷ್ಟಿತ್ತು ಅದನ್ನು ನಾವು ನೆನಪಿಸಿಕೊಂಡ್ರೆ, ಜನಕರಾಜ ಮೊದಲೇ ಅದರ ಬಗ್ಗೆ ಜಾಗೃತಿ ಮಾಡಿದ್ದ. ಒಂದು ಸಂಪತ್ತು ಬಂದರೆ ಅದರ ರಕ್ಷಣೆಯ ಬಗ್ಗೆ ನಾವು ಇನ್ಸೂರೆನ್ಸ್ ಮಾಡ್ತೇವೆ. ಒಂದು ವಜ್ರದ ಬೆಂಡೋಲೆ ನಾವು ಮಾಡಿದರೆ ಅದರ ರಕ್ಷಣೆಗೆ ಇನ್ಸೂರೆನ್ಸ್ ಮಾಡ್ತೇವೆ ಅಂತ. ಒಂದು ವಜ್ರನೋ ವೈಡೂರ್ಯನೋ ಒಂದು ಹೋಯಿತು ನಾವು ಮತ್ತೆ ವಾಪಸ್ ತರ್ಬೋದು. ಆದರೆ ಒಂದು ಹುಡುಗಿ ಮನೆಯಿಂದ ಹೋಯಿತು ಅಂದರೆ ಮತ್ತೆ ವಾಪಸ್ ತರಲಿಕ್ಕಾಗುವುದಿಲ್ಲ. ಆದ್ದರಿಂದ ವಜ್ರದ ಬಂಡೋಲೆ, ವಜ್ರದ ಮೂಗುತಿ ಅದಕ್ಕಿಂತ ಸಾವಿರ ಪಟ್ಟು ಬೆಲೆ ಬಾಳುವಂತಹದ್ದು ನಮ್ಮ ಮನೆಯ ಒಂದು ಕನ್ಯಾ ಅನ್ನೋದನ್ನು ನಾವು ಮರೆಯಲೇಬಾರದು. ಹಾಗಿದ್ದರೆ ಆ ಕನ್ಯೆಯ ರಕ್ಷಣೆ ನಾವು ಹೇಗೆ ಮಾಡಬೇಕು? ಎಲ್ಲ ಹೇಳ್ತಾರೆ ಮೊಬೈಲ್ ಕೊಡಬೇಡಿ, ನೋಡಲಿಕ್ಕೆ ಬಿಡಬೇಡಿ. ಈ ಶಾಲೆಗೆ ಹೋದರೆ ಕಲಿಸಿಕೊಡೋದೇ ಅದು. ಬೇಡ ಅಂದರೆ ನಿಮಗಿಂತ ಮುಂಚೆ ಅವರೇ ಕಲಿತಿರ್ತಾರೆ. ನೋಡಬೇಡಿ ಅಂದರೆ ಹೇಗೆ ಸಾಧ್ಯ? ಅದಕ್ಕೆ ಒಂದೇ ಒಂದು ಪರಿಹಾರ ಏನು ಅಂತಂದರೆ, ಮನೆ, ನಾನು ಮುಂದಿನ ದಿನ ಹೇಳಿದ್ದೆ, ಇವತ್ತು ಮತ್ತೊಂದು ರೀತಿಯಲ್ಲಿ ಅದನ್ನೇ ನೆನಪಿಸ್ತೇನೆ. ಮನೆಯಲ್ಲಿ ಅಪ್ಪ ಅಥವಾ ಅಮ್ಮ, ಮನೆಯ ವ್ಯವಸ್ಥಾಪಕರು ದಿನನಿತ್ಯ ತಮ್ಮ ಪ್ರಾರ್ಥನೆಯಲ್ಲಿ ಇದೊಂದು ಸೇರಿಸಿಕೊಳ್ಳಬೇಕು. ಏನು ಸೇರಿಸಿಕೊಳ್ಳಬೇಕು? ದಿಯೋಯೋನ ಪ್ರಚೋದಯಾತ್, ಆ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು. ಏನು ಪ್ರಾರ್ಥನೆ ಮಾಡಬೇಕು ಅಂದರೆ, ನನ್ನ ಮಗಳು ನಾನು ಆಲೋಚನೆ ಮಾಡಿದ ಹುಡುಗನನ್ನು ಬಿಟ್ಟು ಬೇರೆ ಯಾರನ್ನೂ ಆಲೋಚನೆ ಮಾಡಬಾರದು. ದಿನಾ ಪ್ರಾರ್ಥನೆ ಮಾಡಿದರೆ ಅಪ್ಪ ನೋಡಿದ ಹುಡುಗನನ್ನೇ ಮಗಳು ಮದುವೆ ಮಾಡಿಕೊಳ್ತಾಳೆ.
ನಂದು ಅದೇನು ಹಠ ಏನೂ ಅಲ್ಲ, ಒಳ್ಳೆಯ ಜಾಗಕ್ಕೆ ಮುಟ್ಟಬೇಕು ಅನ್ನೋದು ನಂದು ಆಸೆ ಅಷ್ಟೇ. ಇವತ್ತು ಹುಡುಗರಿಗೆ ಹುಡುಗಿ ಸಿಗುವುದಿಲ್ಲ ಅಂತ ಒಂದು ಕಡೆ ಹೇಳ್ತಾರೆ, ಮತ್ತೊಂದು ಕಡೆಯಲ್ಲಿ ಹುಡುಗಿಯರು ಕಲಿತು ಅಪ್ಪನ ಮನೆ ಬಿಟ್ಟು ಎಲ್ಲಿಯೋ ಹೋಗಿ ಏನೇನೋ ಆಗ್ತಾರೆ ಅಂತ ಹಿಂದೂಗಳು ಮತಾಂತರಗೊಳ್ತಾರೆ, ಬಲಾತ್ಕಾರಕ್ಕೆ ಒಳಗಾಗ್ತದೆ ಅಂತ. ಈ ದೃಷ್ಟಿಯಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ, ಇದು ಪರಿಹಾಸದ ವಿಷಯ ಅಲ್ಲ, ಇದು ಗಂಭೀರವಾಗಿ ನಾವು ಆಲೋಚನೆ ಮಾಡಬೇಕಾದ್ದು, ಮನೆ ಮನೆಗಳಲ್ಲಿ ಚಿಂತನೆ ಮಾಡಬೇಕಾದ್ದು. ಮತ್ತೊಮ್ಮೆ ಆ ಯುಗ ಬರಬೇಕು, ದೇವರ ಚಿಂತನೆ ಮಾಡುವ ಯುಗ. ಮನೆ ಒಂದು ಮದುವೆ ಆಯಿತು, ಅಲ್ಲಿಗೆ ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಮಗು ಹುಟ್ಟಲಿಕ್ಕೆ ಬೇಕು, ಮತ್ತೆ ಪ್ರಾರ್ಥನೆ ಬೇಕು. ಮಗು ಹುಟ್ಟಿತು, ಅದು ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಅದರ ಬಗ್ಗೆ ನಮಗೆ ಮತ್ತೆ ಕಾಳಜಿ ಬೇಕು, ನಮಗೆ ಅದರ ರಕ್ಷಣೆ ಆಗಬೇಕು ಅಂತ. ಅದರ ಮದುವೆ ಸರಿಯಾದ ಜಾಗದಲ್ಲಿ ಹೋಗಿ ಮುಟ್ಟಬೇಕಾದ್ದು. ಯಾಕೆಂದರೆ ಅಪ್ಪ ಮದುವೆ ಮಾಡಿಕೊಡಲಿಲ್ಲ, ಹೋಗಿ ಬೇರೆ ಯಾರನ್ನೋ ಮದುವೆ ಆಗ್ತಾಳೆ, ಮತ್ತೆ ಚಿಂತೆ ಅಪ್ಪನಿಗೇ ಬರೋದು. ಅದೇನು ಹೆಚ್ಚು ಕಾಲ ಉಳಿಯುವುದಿಲ್ಲ, ನಾಲ್ಕು ದಿನ, ನಾಲ್ಕು ತಿಂಗಳು, ನಾಲ್ಕು ವರ್ಷ. ಮತ್ತೆ ವಾಪಸ್ ಬಂದಾಗ ಅಪ್ಪ ಏನು ಮಾಡಬೇಕು? ಹಗ್ಗ ತಗೊಳ್ಳೋದಾ? ಸಮಸ್ಯೆ ತನಗೆ ತನ್ನ ಬುಡಕ್ಕೆ ಬರುತ್ತೆ. ಆ ದೃಷ್ಟಿಯಲ್ಲಿ ಮೊದಲಿಂದಲೇ ನಾವು ಚಿಂತನೆ ಮಾಡಿದರೆ ಇದರ ಬಗ್ಗೆ, ಒಂದು ಮಗ ಹುಟ್ಟಿದಾಗ ಮಗನಿಗೆ ಒಂದು ಹುಡುಗಿ ಬೇಕು ಅಂತ ಒಂದು ಆಸೆ ಬೇಕು, ಅದಕ್ಕೆ ಬೇಕಾದ ಪ್ರಯತ್ನ ದೇವರಲ್ಲಿ ನಾವು ಮಾಡಲೇಬೇಕಾದ್ದು. ದೇವರದೊಂದು ವ್ಯವಸ್ಥೆ ಇದೆ, ಸಂಧಿಮಾನಾಗಿ ಭಗವಂತ ನಮಗೆ ಅನುಗ್ರಹ ಮಾಡಬೇಕು ಅನ್ನುವ ಪ್ರಾರ್ಥನೆ. ಹೇಗೆ ನೋಡಿ, ಜನಕರಾಜ ತನಗೆ ಮಗು ಬೇಕು ಅಂತ ಬಯಸಿದ, ಮಗು ಬಂದ ಮೇಲೆ ಅದರ ರಕ್ಷಣೆಗೋಸ್ಕರವಾಗಿ ತನ್ನ ಪ್ರಾಮಾಣಿಕ ಪ್ರಯತ್ನ ಮೊದಲಿಂದ ಮಾಡಿದ್ದ. ದುಡ್ಡು ಬಂದ ಮೇಲೆ ಇನ್ಸೂರೆನ್ಸ್ ಹೀಗೆ ಹೇಗೆ ನಾವು ಪ್ರಯತ್ನ ಪಡ್ತೇವೆ, ಮನೆಯ ಸಂಪತ್ತು ಸುರಕ್ಷಿತವಾಗಬೇಕಾದರೆ ಒಂದೇ ಒಂದು ಇನ್ಸೂರೆನ್ಸ್ ಕಂಪನಿ, ಬೇರೆ ಯಾವುದೂ ಅಲ್ಲ, ಅದು ಭಗವಂತನ ಇನ್ಸೂರೆನ್ಸ್ ಕಂಪನಿಯಲ್ಲಿ ಮಾತ್ರ ಅದು ಸುರಕ್ಷಿತವಾಗುತ್ತೆ ಹೊರತು ಬೇರೆ ಯಾವುದು ರಕ್ಷಣೆ ಮಾಡುವಂತಹದ್ದಿಲ್ಲ. ಅದಕ್ಕೆ ಭಗವಂತನಲ್ಲೇ ನಾವು ನಿತ್ಯ ನಾವು ನಿವೇದನೆ ಮಾಡಿಕೊಳ್ಳಬೇಕಾದ್ದು. ಜನಕರಾಜ ತನ್ನ ಮಗಳನ್ನು ಹೀಗೆ ರಕ್ಷಣೆ ಮಾಡಿಕೊಂಡಿದ್ದ. ಹಾಗಾಗಿ ನಮ್ಮ ಆಚಾರ್ಯರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ಆ ಸೀತೆಯನ್ನು ಮದುವೆ ಆಗಬೇಕು ಅಂತ ಬಂದರು, ಬಲಾತ್ಕಾರ ಮಾಡಬೇಕು ಅಂತ ಬಂದರು, ಯಾವುದರಿಂದಲೂ ಅವರು ಯಶಸ್ವಿಗಳಾಗಲಿಲ್ಲ ಅಂತ. ಯಾರೆಲ್ಲ ಬಂದಿದ್ದರು ಅದನ್ನು ಆಚಾರ್ಯರು ಹೇಳ್ತಾರೆ, ದಶಾನನಾದ್ಯಾಹ ಪತಿತಾಹ ವಿಮೂರ್ಛಿತಾಹ ಅಂತ, ಹ್ಯಸ್ತನಯೇವ ಪಾರ್ಥಿವಾಹ ಅಂತ ಒಳ್ಳೆಯ ಶಬ್ದ ಹೇಳ್ತಾರೆ. ನಿನ್ನೆನೆ ಬಂದು ಹೋಗಿದ್ರು ಅಂತ ಆಚಾರ್ಯರು ಕತೆ ಬರೆಯುವಾಗ ಹೇಳ್ತಾರೆ, ಹ್ಯಸ್ತನೇಯವ ಪಾರ್ಥಿವಾಹ ಅಂತ. ಇವತ್ತು ರಾಮದೇವರು ಬಂದರೆ ನಿನ್ನೆನೇ ಬಂದು ಹೋಗಿದ್ರು ಯಾರು? ದಶಾನನಾದ್ಯಾಹ ಅಂತ. ಹತ್ತು ತಲೆಯ ರಾವಣನಂತವರು, ಆ ಕಾಲದ ಮಹಾ ಗರಿಷ್ಠ ವಿ ವಿ ಐ ಪಿ ಕೆಟ್ಟದರಲ್ಲಿ ಅಂಥವನು ರಾವಣ ಅಂತ. ಅವನು ಕೂಡ ಹ್ಯಸ್ತನೆ ನಿನ್ನೆ ಬಂದು ಹೋದ ಅಂತ ಆ ಘಟನೆಯನ್ನು ನೆನಪಿಸ್ತಾರೆ. ರಾವಣ ಬಂದ, ಅಲ್ಲಿ ಜನಕರಾಜ ಮೊದಲೇ ಹೇಳಿದ್ದ, ಘೋಷಣೆ ಮಾಡಿದ್ದ, ಹೆದೆ ಏರಿಸಿದವನಿಗೆ ಮಾತ್ರ ಸೀತಾದೇವಿ ಮಾಲೆ ಹಾಕ್ತಾಳೆ ಅಂತ. ಹಾಗಾಗಿ ಅದನ್ನು ಎತ್ತಬೇಕು ಅಂತ ಪ್ರಯತ್ನ ಪಟ್ಟ.
ಎತ್ತಲಿಕ್ಕಾಗಲಿಲ್ಲ, ಇವನೇ ಬಿದ್ದುಬಿಟ್ಟ ಅಂತ ಹೇಳ್ತಾರೆ. ಪತಿತಾ ವಿಮೂರ್ಛಿತಾ ಅಂತ. ನೋಡಿ, ಒಂದೊಂದು ತಲೆ ಇದೆ ನೋಡಿ, ತಲೆಗೆ ಚಕ್ಕರ್ ಬಂದರೆ ಸ್ವಲ್ಪ ಕಷ್ಟ. ಈ ಹತ್ತು ತಲೆಯವರು ಇರ್ತಾರಲ್ಲ, ಅವರಿಗೆ ಚಕ್ಕರ್ ಬಂದರೆ ಹೇಗಿರ್ತದೆ? ನಮ್ಮ ತಲೆಗೆ ಹತ್ತುವುದಿಲ್ಲ, ಅದು ಹತ್ತು ತಲೆ ಹೇಗಿರ್ತದೆ ಅಂತ. ಅಂದರೆ ಆ ರಾವಣ ಭಾಳ ಕ ಹೇಳುವಾಗ ಹತ್ತು ತಲೆ ಅಂತ ನಾವು ಹೇಳ್ತೇವೆ, ಆದರೆ ಹತ್ತು ತಲೆಗೆ ಹೆಡ್ಡೇಕ್ ಬಂದರೆ ಹೇಗೆ ಸಹಿಸಿಕೊಳ್ಬೇಕು, ಇದು ಕಷ್ಟ. ಅದನ್ನು ಹೇಳ್ತಾರೆ, ಪತಿತಾಹ ದಶಾನನಾದ್ಯಾಹ ವಿಮೂರ್ಛಿತಾಹ, ತಲೆ ತಿರುಗಿ ಬಿದ್ದ ಅಂದರೆ ಸೀತೆ ಸಿಗಲಿಲ್ಲ ಅನ್ನುವ ಖೇದದಿಂದ ಬಿದ್ನೋ, ಎತ್ತಲಿಕ್ಕಾಗದೆ ಬಲ ಕುಂಠಿತನಾಗಿ ಬಿದ್ನೋ, ಬಿದ್ದದ್ದಂತೂ ಸತ್ಯ. ಕೊನೆಗೆ ನಿಂಬೆಹಣ್ಣು ಪಾನಕ ಕುಡಿಸಿ ಆ್ಯಂಬುಲೆನ್ಸ್ ಒನ್ not ಏಯ್ಟಲ್ಲಿ ಮತ್ತೆ ಲಂಕೆಗೆ ಹೋಗಿ ಮುಟ್ಟಿಸಿ ಬಂದರು ಅಂತ ಈ ಕಥೆಯನ್ನು ರಾಮದೇವರ ಮುಂಭಾಗದಲ್ಲಿ ನಿವೇದಿಸಿಕೊಳ್ತಾರೆ. ವಿಶ್ವಾಮಿತ್ರರ ನೇತೃತ್ವದಲ್ಲಿ ಹೋದ ರಾಮ ಲಕ್ಷ್ಮಣ ಇವರ ತಂಡ ಜನಕರಾಜನ ಪೂಜೆಗೆಲ್ಲ ಯೋಗ್ಯವಾಯಿತು. ಅತಿ ಸತ್ಕಾರ ಮಾಡ್ತಾನೆ ಜನಕರಾಜ. ವಿಶ್ವಾಮಿತ್ರರು ಹೇಳ್ತಾರೆ, ಜನಕರಾಜ ನೋಡುವುದೆಂಥದ್ದು, ನಿನ್ನ ಹುಡುಗಿಯನ್ನು ಕೊಟ್ಟುಬಿಡು ಅಂತ. ನೋಡಿ, ಈ ಪುರೋಹಿತರ ಜವಾಬ್ದಾರಿ ಎಷ್ಟಿರ್ತದೆ ಅಂತ, ಗುರುಗಳ ಜವಾಬ್ದಾರಿ ಎಷ್ಟಿರ್ತದೆ ಅಂತ. ಈಗ ವಿಶ್ವಾಮಿತ್ರನಿಗೆ ಮದುವೆ ಅಲ್ಲ, ವಿಶ್ವಾಮಿತ್ರನ ಮಗನಿಗೂ ಮದುವೆ ಅಲ್ಲ, ವಿಶ್ವಾಮಿತ್ರನ ಶಿಷ್ಯನೂ ಅಲ್ಲ, ನಂಬಿಕೆ ವಾಸ್ತೆ ಶಿಷ್ಯ ಅಷ್ಟೇ. ಆ ವಿಶ್ವಾಮಿತ್ರರು ಎಷ್ಟು ಜವಾಬ್ದಾರಿ ವಹಿಸಿಕೊಂಡ್ರು ಅಂತಂದರೆ, ಜನಕರಾಜನ ಹತ್ರ ಹೋಗಿ, ಅವನಿಗೆ ಸಂಬಂಧ ಅಲ್ಲ ಜನಕರಾಜ ಅಂತ, ಜನಕರಾಜನ ಹತ್ರ ಹೇಳಿದ್ರು ನಿನ್ನ ಹುಡುಗಿಯನ್ನು ಕೊಡು ಅಂತ. ಇವರಿಗೇನು ಹೇಳಲಿಕ್ಕೆ ಹೇಳಿದರು ಅಂದರೆ, ಆ ವಿಶ್ವಾಮಿತ್ರರಿಗೆ ಎಷ್ಟು ರಾಮನ ಮೇಲೆ ಭಕ್ತಿ ಪ್ರೀತಿ ಮಮತೆಗಳಿತ್ತು ಅಂತ, ಅದಕ್ಕಿಂತ ಜಾಸ್ತಿಯಾಗಿ ಜವಾಬ್ದಾರಿ ಇತ್ತು ಅಂತ. ದಶರಥ ಒಂದು ಮಾತು ಹೇಳಿದ್ದ ವಿಶ್ವಾಮಿತ್ರರ ಹತ್ರ. ವಿಶ್ವಾಮಿತ್ರರ ರಾಮನನ್ನು ಕಳಿಸಿಕೊಡು ಅಂತ ಹೇಳಿದಾಗ ದಶರಥ ಒಂದು ಮಾತು ಹೇಳಲಿಕ್ಕೆ ಮರೆಯಲಿಲ್ಲ. ಆ ವಿಶ್ವಾಮಿತ್ರರೇ ಕಳಿಸ್ಬೋದಿತ್ತು, ನಾನು ನಿನ್ನೆ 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 ರಾಮನ ಜಾತಕ ಹೊರಗೆ ಹಾಕಿದ್ದೇನೆ ಅಂತ ಹೇಳಿದ್ದ. ಅದರ ಅರ್ಥ ಏನು? ಜಾತಕ ಹೊರಗೆ ಹಾಕಿದ್ದೇನೆ ಅಂದರೆ ಉದ್ಯೋಗಕ್ಕಲ್ಲ, ಮದುವೆ ಮಾಡಬೇಕು ಅಂತಲೇ. ವಿಶ್ವಾಮಿತ್ರರು ಏನು ಉತ್ತರ ಕೊಡಲಿಲ್ಲ. ಯಾರು ಕೆಲಸ ಮಾಡ್ತಾರೆ ಅವರು ಮಾತಾಡುವುದಿಲ್ಲ, ಯಾರು ಮಾತಾಡ್ತಾರೆ ಅವರು ಕೆಲಸ ಮಾಡುವುದಿಲ್ಲ ಅಂತ ಅರ್ಥ. ಹಾಗಾಗಿ ವಿಶ್ವಾಮಿತ್ರರು ಏನು ಮಾತಾಡಲಿಲ್ಲ, ಅವರು ಸುಮ್ಮನೆ ಕೇಳಿಸಿಕೊಂಡ್ರು. ನಿನ್ನ ಸಮಸ್ಯೆ ಏನು ಅಂತಂದರೆ ಜಾತಕ, ಅದಕ್ಕೊಂದು ಪರಿಹಾರ ಇರಬೇಕು ಅಂತ ಅಷ್ಟೇ ಅಲ್ಲ, ಇರಲಿ ಬಿಡು ಅಂತ. ನೋಡಿ, ಇಷ್ಟೆಲ್ಲ ಕೆಲಸ ಆಯ್ತು, ಸಾಧನೆ ಆಯಿತು. ಕೊನೆಗೆ ಮಿಥಿಲಾಪಟ್ಟಣಕ್ಕೆ ವಿಶ್ವಾಮಿತ್ರರು ಕರ್ಕೊಂಡು ಬಂದರೆ ಅವರೇ ಮುಂಚೂಣಿಯಲ್ಲಿ ನಿಂತು ಜನಕರಾಜನಿಗೆ ಹೇಳ್ತಾರೆ, ನಿನ್ನ ಮಗಳನ್ನು ಕೊಡು ಅಂತ, ಮದುವೆ ಮಾಡಿಸು. ಅಂದರೆ ಆ ಜವಾಬ್ದಾರಿ ಇದೆ ನೋಡಿ. ದಶರಥ ಅವನು ಜಾತಕ ನೋಡಲಿಕ್ಕೆ ಹೊರಟಿದ್ದ, ಮದುವೆ ಮಾಡುವ ಸಂಕಲ್ಪ ಮಾಡಿದ. ಹಾಗಾಗಿ ನನ್ನ ಜವಾಬ್ದಾರಿ ಏನಿದೆ ಅಂತಂದರೆ, ರಾಮದೇವರನ್ನು ಅಲ್ಲಿ ಮುಟ್ಟಿಸುವಾಗ ರಾಮ ಪ್ಲಸ್ ಒನ್ ಅಲ್ಲ, ವಿಶ್ವಾಮಿತ್ರರ ಸಂಕಲ್ಪ ಏನು ಅಂದರೆ ಟೂ ಪ್ಲಸ್ ಟೂ ಅಲ್ಲ, ಫೋರ್ ಪ್ಲಸ್ ಫೋರ್ ಮಾಡಿ ಕಳಿಸಿಕೊಡಬೇಕು. ಇದು ವಿಶ್ವಾಮಿತ್ರರ ಸಂಕಲ್ಪ.
ಗಾಯತ್ರಿಯ ಬೆನ್ನ ಹಿಂದೆ ಹೋದರೆ ನಮಗೆ ಯಾವುದರ ಕೊರತೆನೂ ಇಲ್ಲ. ಯಾರೋ ಹೇಳಿದ್ದುಂಟು, ಅದೇನ್ರಿ ಗಾಯತ್ರಿ ಜಪ ಮಾಡಿದ್ರೆ ಮದುವೆ ಆಗುತ್ತಾ? ನೀವು ರಾಮಾಯಣ ಕೇಳಿ, ಗಾಯತ್ರಿಯ ಬೆನ್ನ ಹಿಂದೆ ಹೋದರೆ ಮದುವೆ ಆಗುತ್ತೆ ಅಂತ ತೋರಿಸಿದ ಗ್ರಂಥ ಅದು ರಾಮಾಯಣ ಅಂತ. ವಿಶ್ವಾಮಿತ್ರರ ಬೆನ್ನ ಹಿಂದೆ ಹೋದ್ದಕ್ಕೇನೆ ರಾಮನಿಗೆ ಮದುವೆ ಆದ್ದು. ಗಾಯತ್ರಿ ಜಪ ಮಾಡಿದರೆ ಮದುವೆನೂ ಆಗುತ್ತೆ, ಬಯಸಿದ್ದೆಲ್ಲ ಸಿಗ್ತದೆ ಅಂತ ಆ ತಾರಕ ಮಂತ್ರ ಅದು.